ಶಿವಮೊಗ್ಗದ ತುಂಗಭದ್ರ ಸಕ್ಕರೆ ಕಾರ್ಖಾನೆ ಭೂ ಹಕ್ಕು ಹೋರಾಟದ ಬಗ್ಗೆ ರೈತಪರ ಸಭೆಯಲ್ಲಿ BY Raghavendra ಅವರು ಮಾತನಾಡಿದರು.
ತಮಗೆಲ್ಲ ಇತಿಹಾಸ ಗೊತ್ತಿದೆ, ಸಾಕಷ್ಟು ಹೋರಾಟಗಳನ್ನ ತಾಯಿ ನೀವೆಲ್ಲರೂ ಕೂಡ ಮಾಡಿದಿರಿ. ನಮ್ಮ ಮಲಗೊಪ್ಪದಲ್ಲಿರುವಂತಹ ತುಂಗಭದ್ರಾ ಶುಗರ್ ಫ್ಯಾಕ್ಟರಿ ಅವ್ರ ಕೈಯಲ್ಲಿ ನಡೆಸಲಿಕ್ಕೆ ಆಗದಂತ ಸಂದರ್ಭದಲ್ಲಿ ಚೆನ್ನೈನ ದೇವಿ ಶುಗರ್ಸ್ ಅವರಿಗೆ ಕೊಟ್ಟು ಕಂದಾಯವನ್ನ ಕಟ್ಟಲಿಕ್ಕೆ ಆಗದಂತ ಸಂದರ್ಭದಲ್ಲಿ ಕೆಲವು ಜಾಗವನ್ನ ಸರ್ಕಾರಿ ಪರ ಅಂತೇಳಿ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಈ ದೇವಿ ಶುಗರ್ಸ್ ಲಾಸ್ ಆದ್ಮೇಲೆ ಈಗಿನ ತುಂಗಭದ್ರಾ ಶುಗರ್ ವರ್ಕ್ಸ್ ವತಿಯಿಂದ ಮದ್ರಾಸ್ ಹೈಕೋರ್ಟ್ಗೆ ಹೋದಾಗ ಮದ್ರಾಸಿನ ಹೈಕೋರ್ಟ್ ನಲ್ಲಿ ಮೊನ್ನೆ ಆದೇಶ ಬಂದಿದೆ, ಇನ್ನು 12 ವಾರಗಳಲ್ಲಿ ವಾಪಸ್ ತುಂಗಭದ್ರಾ ಶುಗರ್ಸ್ಗೆ ಪಾಣಿಯನ್ನ ಏರಿಸಬೇಕು ಅಂತ ಹೇಳಿ ತಾಯಿ ಅತ್ಯಂತ ಗಂಭೀರವಾದಂತ ಆದೇಶ ಹೈಕೋರ್ಟ್ ಆದೇಶನ ಬಂದಿದೆ. ಮುಂದಿನ ತಿಂಗಳು ಜನವರಿ 12ನೇ ತಾರೀಕು ತಾಯಿ, ಅಷ್ಟರೊಳಗೆ ಪಾಣಿ ಒಳಗೆ ನೀವೇನ್ ಫಾರಂ ನಂಬರ್ 50, 51, 53 ಅನ್ನ ಹಾಕಿದಿರಿ, ಅದನ್ನ ಸೈಡಿಗಿಟ್ಟು ತುಂಗಭದ್ರಾ ಶುಗರ್ಸ್ ಅಂತೇಳಿ ಪಾಣಿ ಒಳ್ಳೆ ಹೆಸರನ್ನ ನಮೂದನೆ ಮಾಡ್ಬೇಕು ಅಂತ ಕೋರ್ಟ್ ಆದೇಶ ಮಾಡಿದೆ. ಈ ಸಂದರ್ಭದಲ್ಲಿ ಘನ ಸರ್ಕಾರಕ್ಕೆ ರೈತರ ಹೆಸರು ಹೇಳ್ಕೊಂಡು ಆಡಳಿತಕ್ಕೆ ಬಂದಿರಿ ಸ್ವಾಮಿ. ನನ್ನ ಗೌರವದ ಜಿಲ್ಲಾ ಉಸ್ತುವಾರಿ ಸಚಿವರಂತ ಮಧು ಬಂಗಾರಪ್ಪನವರಿಗೆ, ಜಿಲ್ಲೆಯ ಕಾಂಗ್ರೆಸ್ ಮುಖಂಡರುಗಳಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ ನಾನು ವಿನಂತಿಯನ್ನ ಮಾಡ್ಕೊಂತ ಇದ್ದೀನಿ. ರೈತರ ಕಣ್ಣೀರನ್ನ ಅರ್ಥವನ್ನ ಮಾಡಿಕೊಂಡು ಯಾರೋ ಒಬ್ಬ ಶುಗರ್ ಫ್ಯಾಕ್ಟರಿಯ ಸರ್ಕಾರದ ಪರವಾಗಿ ನಿಂತ್ಕೊಳ್ಳದೆ ಮದ್ರಾಸಿನ ಹೈಕೋರ್ಟ್ ಆದೇಶ ಮಾಡಿರ್ಬೋದು, ಆದ್ರೆ ಕರ್ನಾಟಕ ಸರ್ಕಾರದ ಪರವಾಗಿ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಜೊತೆಗೆ ಚರ್ಚೆಯನ್ನ ಮಾಡಿ ಕೋರ್ಟಿಗೆ ಅಫಿಡವಿಟ್ ಅನ್ನ ಹಾಕಿ ಈಗಾಗಲೇ ರೈತರು ತಮ್ಮ ಜೀವನವನ್ನ ಅಲ್ಲಿ ನಡೆಸ್ತಾ ಇದ್ದಾರೆ. ಈಗಾಗಲೇ ಮಲಗೊಪ್ಪ ಆ ಕಡೆ ಭಾಗದಲ್ಲಿ ಈಗಾಗಲೇ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಈ ಒಂದು ಭಾಗದಲ್ಲಿ ಯರಗನಾಳಲ್ಲಿ ತಾಯಿ, ನಮ್ಮ ಯರಗನಾಳಲ್ಲಿ ಒಟ್ಟು 1387 ಎಕರೆ.
1387 ಎಕರೆ ಅಲ್ಲಿ ಈಗಾಗಲೇ ತಾಯಿ ಸುಮಾರು 225 ಜನ ರೈತರಿಗೆ ಸಾಗುವಳಿ ಪತ್ರವನ್ನ ಈಗಾಗಲೇ ಕೊಟ್ಟಾಗಿದೆ. ಅಲ್ಲಿ 120 ಜನ ರೈತರು ಸಾಗುವಳಿಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಎರಡ್ನಾಳಲ್ಲಿ ಅರಣ್ಯ ಅಂತ ಇದೆ, ಅಲ್ಲಿ 35 ಜನ ಸಾಗುವಳಿಯನ್ನ ಈಗಾಗಲೇ ರೈತರಲ್ಲಿ ಮಾಡ್ತಾ ಇದ್ದಾರೆ. ಈ ತರ 1387 ಎಕರೆಯನ್ನ ಸಾಗುವಳಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಹರಗೆಯಲ್ಲಿ ಸುಮಾರು 398 ಜನ ವಾಸದ ಮನೆಗಳು ಈಗಾಗಲೇ ಅಲ್ಲಿ ಜನ ವಾಸವನ್ನು ಮಾಡ್ತಾ ಇದ್ದಾರೆ. ತೋಪಿನ ಘಟ್ಟದಲ್ಲಿ ಸುಮಾರು 51 ಎಕರೆ ಕಂಪನಿಯ ಒಂದು ಸ್ವಾಧೀನದಲ್ಲಿದೆ, ಅಲ್ಲಿ ರೈತರ ಹೆಸರಲ್ಲೇನಿಲ್ಲ, ಅವ್ರು ಇಟ್ಕೊಳ್ಳಿ ಅದನ್ನ. ಆದ್ರೆ ಮಲಗೊಪ್ಪದಲ್ಲಿ ತುಂಗಭದ್ರಾ ಶುಗರ್ಸ್ ಹೆಸರಲ್ಲಿ 26 ಎಕರೆ ಏನಿದೆ, ಅಲ್ಲಿ ಈಗಾಗಲೇ ಮನೆಗಳು ಈಗಾಗಲೇ ನಮ್ಮ ಅವತ್ತಿನ ಒಂದು ಕಾರ್ಮಿಕರು ಏನು ಫ್ಯಾಕ್ಟರಿ ಒಳಗೆ ಕೆಲಸವನ್ನ ಮಾಡಿದ್ರು, ಅಲ್ಲಿ ಈಗಾಗಲೇ ಮನೆಗಳು ಅವ್ರು ಕಟ್ಕೊಂಡಿದ್ರು. ಅದೇ ರೀತಿ ಮಲಗೊಪ್ಪದಲ್ಲಿ 30 ಎಕರೆ ಜಾಗದಲ್ಲಿ ಚನ್ನಬಸವೇಶ್ವರ ದೇವಸ್ಥಾನ ಇದೆ, ಮಲಗೊಪ್ಪದಲ್ಲಿ ಪುಷ್ಕರಣಿ ಇದೆ, ಕಾಡಾ ಕಚೇರಿ, ಸರ್ಕಾರದ ಕಟ್ಟಡವನ್ನು ಕಟ್ಕೊಂಡಿದಿರಲ್ಲ, RTO ಕಚೇರಿ ಕಟ್ಕೊಂಡಿದ್ದೀರಿ, ನಾಡ್ ಕಚೇರಿ ಕಟ್ಕೊಂಡಿದ್ದೀರಿ, ವಾಟರ್ ಟ್ಯಾಂಕ್ ಕಟ್ಟಿದಿರಿ, ವಸತಿ ಮನೆಗಳಿದ್ದಾವೆ, ಸ್ಮಶಾನ ಇದೆ ಅಲ್ಲಿ. ಅಂದ್ರೆ ನಿಮ್ ಸರ್ಕಾರಿ ಕಟ್ಟಡ ಕಟ್ಟಲಿಕ್ಕೆ ನಿಮ್ಗೊಂದ್ ಕಾನೂನು, ಸಾಗುವಳಿ ಮಾಡಂತ ರೈತರಿಗೊಂದ್ ಕಾನೂನ. ನೀವ್ ಹೇಗೆ ನಿಮ್ಮ ಕಟ್ಟಡವನ್ನ ನೀವು ಕಟ್ಕೊಂಡಿದ್ದೀರಿ, ಅಲ್ಲಿರುವಂತ ಮನೆಗಳನ್ನ ನಮ್ಮ ಜನ ಏನ್ ಕಟ್ಕೊಂಡಿರೋ ಅವರಿಗೆ ಉಳಿಸ್ಕೊಡ್ಬೇಕಾದ್ರೆ ನಿಮ್ ಕರ್ತವ್ಯ. ಹಾಗಾಗಿ ನೀವು ಯಾವುದು ಕಾನೂನನ್ನ ಮೀರಿ ನಿಮ್ಮ ಸರ್ಕಾರಿ ಕಟ್ಟಡಗಳನ್ನ ನೀವು ಕಟ್ಕೊಂಡಿದ್ದೀರಿ, ದೇವಸ್ಥಾನವನ್ನ ದೇವರದಿಂದ ಕಟ್ಟಿದ್ದೀರಿ, ಅದೇ ಕಾನೂನಲ್ಲಿ ನಮ್ಮ ರೈತರು ಕೂಡ ಇವತ್ತು ವಾಸ ಮಾಡ್ತಾ ಜನರಿಗೆ ನೆರಳನ್ನು ಕೊಡ್ಬೇಕಾದ್ರೆ ನಿಮ್ಮ ಕರ್ತವ್ಯ. ಅದೇ ರೀತಿ ನಮ್ಮ ನಿಧಿಗೆಯಲ್ಲಿ ಅಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ, ಸದಾಶಿವಪುರದಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ, ನಮ್ಮ ತರಗಿನಲ್ಲಿ 300 ಎಕರೆಯಲ್ಲಿ ಈಗಾಗಲೇ ಸಾಗುವಳಿಯನ್ನು ಮಾಡ್ತಾ ಇದ್ದಾರೆ. ನಮ್ಮ ತರಗನಹಳ್ಳಿ ಗ್ರಾಮದಲ್ಲಿ ಹಕ್ಕಿ ಪಿಕ್ಕಿ ಕ್ಯಾಂಪು, ಹರಪನಹಳ್ಳಿ ಕ್ಯಾಂಪು, ನಮ್ಮ ಹರಿಗೆ, ಮಲೆಕೊಪ್ಪ, ತೋಪಿನಘಟ್ಟ, ನಿಧಿಗೆ, ಎರಗ್ನಾಳು, ಇಷ್ಟು ಜಾಗಗಳು ಈಗಾಗಲೇ ಊರುಗಳಾಗಿದೆ. ನಮ್ಮ ರೈತ ಹೋರಾಟ ಸಮಿತಿಯವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಒಂದ್ ಹೆಜ್ಜೆ ಮುಂದೆ ಹೋದ್ರೆ ನಿಮ್ಮ ಹೆಂಡತಿ ಮಕ್ಕಳು ಕೂಡ ದೇವರು ಒಳ್ಳೇದ್ ಮಾಡಲ್ಲ. ಎಚ್ಚರಿಕೆಯಿಂದ ದೇವತೆಯಿಂದ ನಿಮ್ಗೆ ಸರ್ಕಾರವನ್ನ ರಚನೆ ಮಾಡಕ್ ಸರ್ಕಾರ ಅವಕಾಶ ಕೊಟ್ಟಿದೆ, ಜನ ಆಶೀರ್ವಾದ ಮಾಡಿದ್ದಾರೆ. ಇದನ್ನ ಅರ್ಥ ಮಾಡಿಕೊಂಡು ರೈತರಿಗೆ ನೆರಳಾಗಿ ನಿಲ್ಲುವಂತ ಒಂದು ಪ್ರಯತ್ನವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.